ಹಾಸನದ ಗೊರೂರಿನವರಿಗೆ ಸಿಕ್ಕಿತು ಮಾನ್ಯತೆ. ಕರ್ನಾಟಕ ಸರ್ಕಾರದಿಂದ ಕಾವ್ಯ ಕಸೂತಿ ಕೃತಿಗೆ ಇತ್ತೀಚೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾನ್ಯ ಸಚಿವರಾದ ಶ್ರೀ ಶಿವರಾಜ ತಂಗಡಗಿ, ಖ್ಯಾತ ಸಾಹಿತಿಗಳು, ನಿರ್ದೇಶಕರಾದ ಶ್ರೀ ಬರಗೂರು ಚಂದ್ರಪ್ಪನವರು ಹಾಗೂ ಖ್ಯಾತ ಸಾಹಿತಿಗಳಾದ ಜೋಗಿಯವರನ್ನ ಸನ್ಮಾನಿಸಿ ಗೌರವಿಸಿದರು. ಸಚಿವರಾದ ಶ್ರೀ ಶಿವರಾಜ್ ಎಸ್ ತಂಗಡಗಿಯವರಿಂದ ಹಾಸನದ ಗೊರೂರಿನ ರೇಣುಕಾ ನಿಂಗಪ್ಪ ಪಿಡ್ಡಾವಡಿಯರ್ ಅವರ ಕಾವ್ಯ ಕಸೂತಿ ಕೃತಿ ಲೋಕಾರ್ಪಣೆಯಾಯಿತು. ಕರ್ನಾಟಕ ಸರ್ಕಾರದಿಂದ ಇತ್ತೀಚೆಗೆ ನಡೆದ ಬೆಂಗಳೂರಿನ ಕನ್ನಡ ಭವನದಲ್ಲಿ ಕರ್ನಾಟಕ ಸರ್ಕಾರದ ಕನ್ನಡ ಪುಸ್ತಕ ಪ್ರಾಧಿಕಾರದ ವತಿಯಿಂದ ಚೊಚ್ಚಲ ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಿತು. ಇದರಲ್ಲಿ ಚೊಚ್ಚಲ ಕೃತಿಯ ಪ್ರೋತ್ಸಾಹ ಧನಕ್ಕೆ ಆಯ್ಕೆಯಾದ ಹಾಸನ ಜಿಲ್ಲೆಯ ಗೊರೂರಿನ ರೇಣುಕಾ ನಿಂಗಪ್ಪ ಪಿಡ್ಡಾವಡಿಯರ್ ಅವರ ಕಾವ್ಯ ಕಸೂತಿ ಪುಸ್ತಕವನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಾನ್ಯ ಸಚಿವರಾದ ಶ್ರೀ ಶಿವರಾಜ ಎಸ್ ತಂಗಡಗಿರವರು, ಖ್ಯಾತ ಚಲನಚಿತ್ರ ನಿರ್ದೇಶಕ ಹಾಗೂ ಸಾಹಿತಿಗಳಾದ ಶ್ರೀ ಬರಗೂರು ರಾಮಚಂದ್ರಪ್ಪನವರು ಮತ್ತು ಖ್ಯಾತ ಸಾಹಿತಿಗಳಾದ ಶ್ರೀ ಜೋಗಿರವರು ಹಾಗೂ ಶ್ರೀಮತಿ ಡಾಕ್ಟರ್ ಧರಣಿದೇವಿ ಮಾಲಗತ್ತಿರವರು ಪುಸ್ತಕ ಲೋಕಾರ್ಪಣೆ ಮಾಡಿದರು. ಕಾವ್ಯಕಸುತ್ತಿ ಕೃತಿಯ ಪ್ರಶಸ್ತಿ ತಾಯಿಗೆ ಅರ್ಪಣೆ. ಈ ಸಂದರ್ಭದಲ್ಲಿ ರೇಣುಕಾ ನಿಂಗಪ್ಪ ಪಿಡ್ಡಾವಡಿಯರವರು ಮಹಿಳಾ ದಿನಾಚರಣೆಯ ಪ್ರಯುಕ್ತ ತಮ್ಮ ಗುರಿಯ ಸ್ಫೂರ್ತಿಗೆ ಕಾರಣರಾದ ತಮ್ಮ ತಾಯಿಯವರಾದ ಪಾರ್ವತಿಯವರಿಗೆ ತಮ್ಮ ಕೃತಿಯ ಪ್ರಶಸ್ತಿಯನ್ನ ಅಮ್ಮನಿಗೆ ಅರ್ಪಣೆ ಮಾಡಿದರು. ಈ ವೇಳೆ ಸರ್ಕಾರದಿಂದ ಸನ್ಮಾನಿಸಿ ಅಭಿನಂದಿಸಿ ಗೌರವಿಸಲಾಯಿತು. ಮತ್ತಷ್ಟು ಕೃತಿಗಳು ಮೂಡಿಬರಲಿ, ಕನ್ನಡ ಎಂದೆಂದಿಗೂ ಅಜರಾಮರವಾಗಿರಲಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈಗ ಶ್ರೀ ಶಿವರಾಜ್ ಎಸ್ ತಂಗಡಗಿಯವರು, ಸನ್ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು, ಹಾಗೆ ಎಲ್ಲ ಗಣ್ಯಮಾನ್ಯರು ಜೊತೆಯಾಗಿದ್ದಾರೆ ಈ ಶುಭ ಗಳಿಗೆಗೆ. ಆಗುತ್ತೆ. ಅದರಲ್ಲಿ ಬರುವಂತಹ ಎಲ್ಲ ಕುಂದು ಕೊರತೆಗಳನ್ನು ನೀಗಿಸಿಕೊಂಡು ತಿದ್ದಿಕೊಂಡು ಬೆಳೆಯಲಿಕ್ಕೊಂದು ದೊಡ್ಡ ಅವಕಾಶ ಅವಕಾಶವೂ ಕೂಡ ಇಲ್ಲಿದೆ. ಕೆ ಎಸ್ ನರಸಿಂಹಸ್ವಾಮಿಯವರ ಸಾಲುಗಳು ನೆನಪಾಗುತ್ತೆ. ಇಲ್ಲುಂಟು ಅಗೆವ ಬುದ್ಧಿಗೆ ಅನಂತ ಅವಕಾಶ.